ಆತ್ಮೀಯರೇ, ಗುಣಕ್ಕೆ ಮತ್ಸರವಿಲ್ಲ ಎಂಬ ಮಾತಿದೆ. ಗುಣಕ್ಕೆ ಮತ್ಸರ ಉಂಟೆ ಎಂದು ಓರ್ವ ಕವಿ ಕೇಳುವ ಪ್ರಶ್ನೆಗೆ ಗುಣಕ್ಕೆ ಮತ್ಸರವಿಲ್ಲ ಎಂದೇ ಹೇಳಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ ಮತ್ಸರಗಳನ್ನು ಅರಿಷಡ್ ವರ್ಗಗಳೆಂದು ಗುರುತಿಸಿದ್ದಾರೆ. ಮಾನವ ಹಲವು ಗುಣಗಳ ಒಂದು ಮೊತ್ತ. ಮಾನವನ ಜೀವಿತಕ್ಕೆ ಅಂಟಿಕೊಂಡೇ ಬರುವ, ಜೊತೆಯಲ್ಲೇ ಇರುವ ಈ ಆರು ವರ್ಗಗಳಿಂದ ಹೊರತಾದವರು ಯಾರೂ ಇಲ್ಲ. ಈ ಒಂದೊಂದು ಮನುಷ್ಯನನ್ನು ಸುಡುವಂಥವು, ನಿತ್ಯ ನಿರಂತರ ಕಾಡಿಸಿ ಪೀಡುವಂಥವು, ಮಾನವನ ಶಾಂತಿ ಸಮಾಧಾನಗಳನ್ನು ಹಾಳು ಮಾಡುವಂಥವು. ಆರು ವೈರಿಗಳಲ್ಲಿ ಕೊನೆಯದಾದ ಮತ್ಸರವಂತೂ ತುಂಬ ಅಪಾಯಕಾರಿ. ಮತ್ಸರಕ್ಕೆ ಪರ್ಯಾಯವಾಗಿ ಅಸೂಯೆ, ಹೊಟ್ಟೆಕಿಚ್ಚು ಎಂಬ ಪದಗಳನ್ನು ಬಳಸುತ್ತೇವೆ. ಅರಿವಿನ ಬೆಳಕು ಹೆಚ್ಚಿದಂತೆ ನಮ್ಮಲ್ಲಿನ ಮತ್ಸರ ದೂರವಾಗುತ್ತದೆ, ಗುಣಗೌರವ ಮೂಡುತ್ತದೆ. ಇದಕ್ಕೆ ರನ್ನನ ಗದಾಯುದ್ಧದ ಸಂದರ್ಭವನ್ನು ಗಮನಿಸಬೇಕು. ಕುರುಕ್ಷೇತ್ರ ರಣಾಂಗಣದಲ್ಲಿ ಸಾಗಿದ ದುರ್ಯೋಧನ ಚಕ್ರವ್ಯೂಹದಲ್ಲಿ ಹೋರಾಡುತ್ತಾ ವೀರ ಮರಣವನ್ನು ಅಪ್ಪಿದ ಅಭಿಮನ್ಯುವಿನ ಶವವನ್ನು ನೋಡುತ್ತಾನೆ. ಪಾಂಡವರು ಅವನ ವೈರಿಗಳು ನಿಜ, ಆದರೆ ವೀರೋಚಿತವಾಗಿ ಹೋರಾಡಿ ವೀರ ಮರಣ ಹೊಂದಿದ ಅಭಿಮನ್ಯುವಿನ ಬಗೆಗೆ ದುರ್ಯೋಧನನಲ್ಲಿ ಅಭಿಮಾನ ಮೂಡುತ್ತದೆ. ಅಭಿಮನ್ಯುವಿನಂಥ ವೀರಪತ್ರನನ್ನು ಹಡೆದ ತಾಯಿಯನ್ನು ವೀರಜನನಿ ಎಂದು ಸಂಬೋಧಿಸಿ ಕೈ ಮುಗಿಯುತ್ತಾನೆ. ಮತ್ಸರದ ವೈರದ ಭಾವನೆಯನ್ನು ತೊರೆದು ಪ್ರಾಂಜಲ ಮನಸ್ಸಿನಿಂದ ಅಭಿಮನ್ಯುವನ್ನು ಹಾಗೂ ಹೆತ್ತ ತಾಯಿ ಸುಭದ್ರೆಯನ್ನು ಪ್ರಶಂಸಿಸಿದ ದುರ್ಯೋಧನ ಅಂದಿನಿಂದ ಸುಯೋಧನ ನೆನೆಸುತ್ತಾನೆ. ವೀರನಾದಡೆ ವೈರಿ ಮೆಚ್ಚುವಂತಿರಬೇಕು ಎಂಬ ಮಾತಿಗೆ ತಕ್ಕಂತೆ ದುರ್ಯೋಧನ ಅಭಿಮನ್ಯುವಿನ ಬಗೆಗೆ ಮೆಚ್ಚುಗೆ ಸೂಚಿಸಿದ್ದು, ಮುಕ್ತ ಕಂಠದಿಂದ ಪ್ರಶಂಸಿಸಿದ್ದು ಗುಣಕ್ಕೆ ಮತ್ಸರ ಇಲ್ಲ ಎಂಬುದನ್ನೇ ದೃಢಪಡಿಸುತ್ತದೆ. ಪರರಿಗೆ ಒಳ್ಳೆಯದಾದದ್ದನ್ನು ಕೇಳಿ ನೋಡಿ ಸಂತೋಷಿಸಬೇಕು. ಅದು ಅತ್ಯಂತ ಆರೋಗ್ಯಕರವಾದ ಲಕ್ಷಣ, ಸಭ್ಯತೆ ಸಜ್ಜನಿಕೆಗಳ ಲಕ್ಷಣ. ಒಬ್ಬರ ಸಾಧನೆಯನ್ನು ಕಂಡು ದೇಶಾವರಿ ಶೈಲಿಯಲ್ಲಿ ಓಕೆ, not bad ಎನ್ನುವುದರ ಬದಲು ಒಂದು ಸಲ ಗುಡ್, ವೆರಿ ಗುಡ್ ಅಂದು ನೋಡಿರಿ. ತಕ್ಷಣದಲ್ಲಿ ಸ್ವರ್ಗೀಯ ವಾತಾವರಣ ನಿರ್ಮಾಣವಾಗುತ್ತದೆ, ಮನಸ್ಸು ನಿರಾಳವಾಗುತ್ತದೆ. ಮತ್ಸರ ತಾಳುವುದು ಪಾಶವೀ ಪ್ರವೃತ್ತಿಯ ಪ್ರತೀಕ. ರಾತ್ರಿಯ ದಟ್ಟ ಕತ್ತಲೆಯಲ್ಲಿ ಸಂತೋಷಿಸುವ ಗೂಬೆಗೆ ಹಗಲಿನ ಬೆಳಕು ಹಿತ ನೀಡಲಾರದು. ಬೆಂಕಿ ಒಣಕಟ್ಟಿಗೆಯನ್ನು ಸುಟ್ಟು ಬಿಡುವಂತೆ ಮತ್ಸರವೆಂಬ ಬೆಂಕಿ ಮನುಷ್ಯನನ್ನೇ ಸುಡುತ್ತದೆ. ಅದರ ಝಳ ಸುತ್ತಮುತ್ತಲಿನವರನ್ನೂ ಸುಡುತ್ತದೆ. ಅಂತೆಯೇ ಎಲೆ ಮಾನವನೇ, ಮತ್ಸರವಿಂದ ದೂರವಿರು. ಅನ್ಯರ ಸಾಧನೆಗೆ ಮೂಗು ಮುರಿಯದೆ, ಮುಖ ಕಿವುಚದೆ ತಕ್ಷಣ ಅಭಿನಂದಿಸು. ಕವಿಗೆ ಕವಿ ಮುನಿವಂ ಎಂಬ ಮಾತಿದೆ. ವೃತ್ತಿ ಮತ್ಸರದತ್ತ ಬೆರಳು ತೋರುತ್ತದೆ. ಆಯಗಾರರನ್ನು ಆಯಗಾರರು ಸೇರುವುದಿಲ್ಲ ಎಂಬಂತೆ ಎಲ್ಲ ವೃತ್ತಿಯವರಲ್ಲೂ ವೃತ್ತಿ ಮತ್ಸರ ಇದ್ದೇ ಇದ್ದದ್ದೇ. ಆದರೆ ಆ ಮತ್ಸರ ತೊಲಗಿದಾಗ ಆಗುವ ಸಂತಸ ಅನನ್ಯವಾದುದು. ಮಾತು ಕವಿಗೆ ಕವಿ ಮುನಿವಂ ಎಂಬುದರ ಬದಲು ಕವಿಗೆ ಕವಿ ಮಣಿವಂ ಎಂದಾಗ ಎಷ್ಟು ಚಂದವೆನಿಸುತ್ತದೆ. ಅಸೂಯೆಯನ್ನು ಅರಿಯದ ವಿದ್ವಾಂಸರು ಒಂದು ಹನಿಯಷ್ಟನ್ನು ಸಾಗರದಷ್ಟಾಗಿ ಸಂತೋಷಿಸುತ್ತಾರೆ. ಅಂಥವರನ್ನು ಕಂಡಾಗ ಸಹಜವಾಗಿಯೇ ನಮ್ಮ ತಲೆ ಬಾಗುತ್ತದೆ, ಕೈ ತಾನೇ ತಾನಾಗಿ ಮುಗಿಯುತ್ತದೆ. ಆದ್ದರಿಂದ ಮತ್ಸರ ಬೇಡ, ಅಸೂಯೆ ಪಡುವುದು ಬೇಡ. ಗುಣಗ್ರಾಹಿಯಾಗಿ ಗುಣವತ್ತಾದುದನ್ನು ಕಂಡು ಸಂತೋಷಿಸಬೇಕು. ಗುಣಕ್ಕೆ ಮತ್ಸರವಿಲ್ಲ ಎಂಬುದನ್ನು ಸಾಬೀತು ಮಾಡಿ ತೋರಿ.